ಕಮಲಾಕ ಹೇಳಕ್ಕ ಸಾವಿತ್ರಕ್ಕ.
ಓ ಜಯಣ್ಣ, ಓ ಇದೆ ಕಣ.
ಸಾವಿತ್ರಕ್ಕನ ಕರೆಯಕ್ಕ ಒಂಚೂರ ಹೊಸ ಮಾತಾಡ್ಬೇಕು ಅಕ್ಕನ ಜೊತೆ.
ಹ್ಮ್ ಸಾವಿತ್ರಕ್ಕನ ಕರಿತೀನಿ ಕರಿತೀನಿ ತಡಣ. ಮತ್ತೆ ಅವಣ್ಣ ಜಯಣ್ಣ ಬಂದತೆ. ಯಾರ್ಲೇ? ಏ ಯಸದಕ್ಕನ ಗಂಡ ಅವನ ಹೇಕೋ ಇಲ್ಲಿ ಬೈದನು. ಬನ್ನಿ ಬನ್ನಿ, ಕುಡ್ದು ನಿಂತವನೆ. ಓ ಜಯಣ್ಣ, ಚೆನ್ನಾಗಿದೀಪ, ಬಾ ಊಟ ಮಾಡು.
ಊಟ ಗೀಟ ಏನು ಬೇಡ ಸಾವಿತ್ರಕ್ಕ, ನಾನು ಇವತ್ತು ಎಷ್ಟೋ ಹೊತ್ತಾದರೂ ಸತ್ತೋಯ್ತೀನಿ, ಅದಕ್ಕೆ ನಿನಗೆ ಹೇಳ್ಬಿಟ್ಟು ಹೋಗೋದಂತ ಬಂದೆ.
ಅಯ್ಯ ಸಾಯ ಹಣೆ ಬರ, ನಿನ್ಗೇನು ಬಂದಿದ್ದದು? ಇದಕ್ಕೆ ಹಿಂಗೆ ಆಡ್ತಾ ಇದೀ?
ಕೂತ್ಕೋ ಸತ್ರಕ್ಕ, ಸತ್ರಕ್ಕ ಕೂತ್ಕೊಳ್ಳಿ ಕೂತ್ಕೊಳ್ಳಿ, ನಿಮ್ಮ ಕೂಟ ಹೊಸ ಮಾತಾಡ್ಬೇಕು.
ನಡಿ ನಡಿ ಅತ್ತಗೆ, ಜಗ್ಲಿ ಮ್ಯಾಕ್ ನಡಿಯಪ್ಪ.
ಬೇಡ ಸತ್ರಕ್ಕ, ಕೂತ್ಕೊ, ನಾನು ಹೊಸ ಮಾತಾಡ್ಬೇಕು ನಿನ್ನ ಜೊತೆ.
ಅಲ್ಲ ಕಣಪ್ಪ, ಇದು ಏನಪ್ಪ ಇದು? ಇದೇ ನಿನ್ನೆ ಆಸ ನಿನ್ನೆ ಆಸ ದ್ವಾಸವಿ ಅಂದರು. ಚಂದ ಹಿಂಗೆ ಕುಡ್ಕೊಂಡು ಹಿಂಗೆ ರಂಪಿಸ್ಕೊಂಡು ಹಿಂಗೆ ಅತ್ತೆ ಊರಲ್ಲಿ ಹೆಂಗೆ ಗೌರವಯುತವಾಗಿ ಇರ್ಬೇಕು ಅಂತ ಗೊತ್ತಾಗಕ್ಕಿಲ್ವಪ್ಪ ನಿನ್ಗೆ? ಹಿಂಗೆ ಕುಡ್ಕೊಂಡು ಹಿಂಗೆ ನಿಂತ್ಕೊಂಡ್ರೆ ಚಂದ ಅಂದ್ರ ಜಯಣ್ಣ.
ಸಾವಿತ್ರಕ್ಕ, ನಿನ್ನ ನಮ್ಮ ಅವ್ವ ಅನ್ಕಂದೀವಿ ನಾನು.
ಅಯ್ಯೋ ಆಯ್ತು ಹೇಳಪ್ಪ, ಹೊಟ್ಟೆಲೆ ಹುಟ್ಬೇಕಾ ಮಕ್ಳಕಕ್ಕೆ? ಹ್ಞೂ, ನೀನು ನನ್ನ ಮಗನೇ ಯಾಕತ್ತ ಹೇಳು ಮಗ. ಅಯ್ಯೋ ನೀನು ಹಿಂಗೆ ಎಲ್ಲ ಹಿಂಗೆ ಕುಡ್ಕೊಂಡು ಹಿಂಗೆ ಹೆಂಗಿದ್ದು ಹೆಂಗಾಗಿದ್ದಿ ನೀನು? ಹಿಂಗೆ ಎಲ್ಲ ಚಂದವಪ್ಪ, ಹಿಂಗೆ ನಿನಗೆ ಚೆನ್ನಾಗಿ ಕಂಡದ ನೀನು ಆಡ್ತೀರ ಅವತಾರ. ಹಾಂ ಚಂದವ ಮಗ ಹಿಂಗೆ.
ಅಕ್ಕ, ನಾನು ಚಂದೆಲ್ಲ ಹಾಳಾಗೋಯ್ತು ಯಾವಾಗಲೇ ಕಣಕ್ಕ. ನಾನು ತಪ್ಪು ಮಾಡಿದ ನಿಜ ನಿಜ ಕಣ ಸಾವಿತ್ರಕ್ಕ, ನಾನು ಮಾತಾಡಬೇಡ್ದಾಗಿತ್ತು, ನಾನು ಹಿಂದೆ ಮುಂದೆ ಯೋಚನೆ ಮಾಡಿ ಮಾತಾಡಬೇಕಾಗಿತ್ತು. ಈಗ ಮಾತು ಬಂದು ಆಗದೆ, ಈಗ ವಾಪಸ್ ತಗೊಂಡು ಬಾಯಿ ಮಡಿಕೊಳಕ್ಕಾಗತ್ತಾ ಹೇಳು ಸಾವಿತ್ರಕ್ಕ.
ಅಲ್ಲ ಕಣಣ್ಣ, ನ್ಯಾಯವಾಗಿರ್ಬೇಕು ನೀನು. ಅದೇ ಬುದ್ಧಿ ಕಲ್ತ್ಕೊಂಡು ನೀನು. ಯಾಸದಿ ನಾವು ಆಗ್ಲಿಂದ ನೋಡ್ತೇವಣ, ಅವಳು ದೊಡ್ಡದಾಗ ಮನೆಗಿದ್ದಾಗಿಂದ ನಾವು ನೋಡ್ತೇವಿ ಅವಳು ಏನು ಅಂತ ಗೊತ್ತು ಕಣಣ್ಣ. ನೀನು ಇಲ್ದೋದನ್ನ ಹೇಳಿದ್ರೆ ಪಾಪ ತೆಕ್ಕಿಲ್ವಣೆ ಅಂತರ್ಗುವೆ.
ತಪ್ಪಾಗದೆ ಕಣಕ್ಕ, ತಪ್ಪಾಗದೆ. ಇವತ್ತು ಕಾಲಕ್ಕೆ ಬಿದ್ದರು ನನ್ನ ಸಂಸ್ಥೆ ಇವಲ್ಲಕ್ಕ ನಿಮ್ಮ ಊರೇನು ಆತ್ಗೆ ಬಡ ನನ್ನ ಜೀವನನ ಬೇಡ ಅಂದ್ಬಿಟ್ಟು ಸತ್ತೋಗದ ಅಂತ ಅನ್ಕೊಂಡು ಬಂದೆ ಇಲ್ಲಿಗೆ.
ಅಲ್ಲ ಕಣಪ್ಪ, ಇದಕ್ಕಪ್ಪ ನಮ್ಮ ಮನೆ ತಾವು ಯಾಕೆ ಬಂದೆ? ಇಲ್ಯಾಕೆ ಸತ್ತೋದಿಯೇ?
ನೋಡಕ್ಕ, ಎಲ್ರಿಗೂ ಹೋಗಿ ಹೇಳ್ಬೇಕು, ಅವ್ರ ಮನೆದು ಸತ್ರ ನಾನು ಊಟನಲ್ಲೇ ಉಣ ಕೊಡ್ತಾರೆ. ಇದು ದೊಡ್ಡ ಕೇಸ್ ಆಗಬೇಕು, ಎಲ್ಲರೂ ಜೈಲ್ಗೆ ಹೋಗ್ಬೇಕು. ಆ ಕಡೆಯಿಂದ ಒಬ್ಬರು ಮನೇಲಿ ಇರಬಾರ್ದು, ಎಲ್ಲರೂ ಜೈಲ್ಗೆ ಹೋಗ್ಲಿ ಅಂದ್ಬಿಟ್ಟೆ ಇಲ್ಲೆಲ್ಲರ ಪ್ರಾಣ ಬಿಟ್ರೆ ಜನಗಳು ನೋಡ್ಬಿಟ್ಟು ಹೇಳ್ತಾರೆ ನಿಂಗೆ ಹಾಕೊಂಡು ನೋಡಿ ಮನುಷ್ಯ ಸತ್ತೋಗವನೆ ಅಂತ. ಆಗ ಎಲ್ಲ ಸರಿ ಆಯ್ತದೆ, ಅವ್ರು ಜೈಲ್ಗೆ ಹೋಗೋಕ್ಕೆಲ್ಲ ದಾರಿ ಆಯ್ತದೆ. ಇಲ್ಲಾಂದ್ರೆ ಅವ್ರ ಮನೆ ಜೈಲ ಮೇಲೆ ಸತ್ತೋಗ್ಬಿಟ್ರೆ ಗುಟ್ನಲ್ಲಿ ವಾಪ ಮಾಡ್ಬಿಡ್ತಾರಪ್ಪ. ಅವರೆಲ್ಲ ಜೈಲ್ಗೆ ಹೋಗೋದು ಬೇಡವಾ ಸಾವಿತ್ರಾಗ?
ಅಯ್ಯ ಮಾಡ್ದೇಣ ಕತೆ, ಜೈಲ್ಗೆ ಹೋಗ್ಬೇಕು ಕತೆ. ಹಿಂಗೆ ಬುದ್ಧಿ ಕಲಿಯೋದು ನೀನು? ಎಲ್ಲಾರೇ ಅಚ್ಚುಕಟ್ಟಾಗಿ ಇರ್ತಿ ಸಾಕೊಂಡು ಚಿಂದಂತ ಇರ್ತಿ, ಅಚ್ಚುಕಟ್ಟಾಗಿ ಇರ್ದಾನೆ ಬಿಟ್ಟು ನೀನು ಇವೆಲ್ಲ ಚಂದವ ನಿನ್ ಬುದ್ಧಿ. ಏ ಮಾಡ್ಬಂಗ್ವ.
ಅಯ್ಯೋ ನಾನು ಸಂಸು ಅಂತ ಕಾಲಿಗೆ ಬೀಳಕ್ಕೆ ಬಂದ್ರು ನನ್ನ ಸಂಸಾಗಿಲ್ಲ ಅಂದಮೇಲೆ ಇನ್ನು ಯಾಕಕ್ಕ ನಾನು ಬದುಕಬೇಕು? ನಂಗೆ ಇನ್ನು ಯಾರು ಇದ್ದಾರೋ ಅವ್ವನ ಅಪ್ಪನ ಯಾರು ಇದ್ದಾರೋ ಹಿಂದೆ ಮುಂದೆ ಇದ್ದಾರಕ್ಕ ನನಗೆ, ಯಾರು ಇದ್ದಾರಕ್ಕ ನನಗೆ? ಪಾಪ ಅಕ್ಕ ಚಿಂದಂತೆ ಅವಳು ನಮ್ಮ ಅಕ್ಕ ಕೆಂಪಕ್ಕ. ಆ ಪಾಟಿಯ ಹೋಗವ ಸತಿ ಇದು ಒಂದು ಸತಿ ಸಂಸ್ಬಿಟ್ಟು ಇದ್ಬಿಡು ಅವನ ಜೊತೆಯಲ್ಲಿ ಅಂತ ನಮ್ಮ ಅಕ್ಕ ಆ ಪಾಟಿ ಹೇಳಿದ್ರು ಇವಳು ಮಾತ ಕೇಳನಿಲ್ವಲ್ಲಕ್ಕ ನನ್ನ ಮಾತಾ. ಆ ಅಕ್ಕನ ಮಾತು ಕೇಳ್ದಾನೆ ದಿಕ್ಕರ್ಸುತ್ತಲಕ್ಕ ಇವಳು. ಬ್ಯಾಡವೇ ಬೇಡ ಇವನೇ ಗಂಡ ಅಂತಾಳೆ.
ಹಾಂ, ಇಷ್ಟೆಲ್ಲ ಆದಮೇಲೆ ನಾನು ಯಾಕೆ ಸಾವಿತ್ರಕ್ಕ ಬದುಕಬೇಕು? ಯಾರಿಗೋಸ್ಕರ ಬದುಕ್ತೇನೆ ಬದುಕಬೇಕು ಹೇಳು ನೀನಯ್ಯ.
ಜಯಣ್ಣ, ನಾನು ಹೇಳಣ, ಅವಳಿಗೆ ಗಂಡನದ ಆಸೆ ಇರಕ್ಕಿಲ್ವಾ? ಏನೋ ಮನ್ಸು ನೋವು ಮಾಡೋಣ, ನಾಲ್ಕು ದಿವಸ ನೋವು ಅನ್ಬೋಸ್ಲಿ ಅಂತ ಆಡ್ತಾಳೆ. ಅಷ್ಟು ಬಿಟ್ರೆ ಅವಳು ಅಂತ ಕಟ್ಟಿಗೆ ಕಟ್ಟಿಣಿ ಹೆಂಗ್ಸು ಅಲ್ಲಪ್ಪ, ಅಂತ ಕಟ್ಗಿನೂ ಅಲ್ಲ ಸರಿಯಾ? ಆಮೇಲೆ ಅಂತ ಚೆಂಗುಳು ಮಕ್ಕಳು ಅಲ್ಲ. ನಾವು ಇಷ್ಟದ ಮಕ್ಕಳಿಂದನೂ ನಾವು ಹುಟ್ಟು ತಾವಿಂದನೂ ನಾವು ನೋಡ್ತಾ ಬಂದಿರೋ ಮಕ್ಕಳು. ಅವ್ರ ಅಣ್ಣನ ಮದುವೆಗೆ ಹೋಗ್ಲಿಲ್ಲ ಬೆಣ್ಣು, ದೊಡ್ಡದಾಗಿ ಮನೇಲಿತ್ತು. ಜನಗಳು ನೋಡ್ತಾರೆ, ಹುಡುಗರು ನೋಡ್ತಾರೆ, ಅವ್ರು ನೋಡ್ತಾರೆ, ಇವ್ರು ನೋಡ್ತಾರೆ ಅನ್ಕೊಂಡು ಮದುವೆಗೆ ಹೋಗ್ಲಿಲ್ಲ. ಮನೆಯಿಂದ ಈಚೆಗೆ ಕಡಿತಿತ್ತಿಲ್ಲ, ಎಷ್ಟೊತ್ತಿನಲ್ಲೂ ಕೋಣೆ ಒಳಗೆ ಕೂತ್ಕೊಳ್ಳೋದು. ಹಂಗಿದ್ದಿದ್ದು ಹೆಣ್ಣು ಇವತ್ತು ಹಿಂಗಾಗವಳೆ ಅಂದ್ರೆ ಇದಕ್ಕೆಲ್ಲ ನೀನೇ ಕಾರಣ ಅಲ್ವಾ? ಯಾಕೆ ಬೇಕಾಗಿತ್ತು ಒಂದು ಅಂದ್ಬಿಟ್ಟು ಎರಡು ಮನ್ಸ್ಕೊಳ್ಳೋದು? ಯಾಕಪ್ಪ ಕಟ್ಕೊಂಡಿರ್ತಿ ಮೇಲೆ ನಿಂಗೆ ನಂಬಿಕೆ ಐತಿತ್ತಿಲ್ವಾ? ಹಾಂ, ನಾವು ಅವ್ರ ಎಷ್ಟು ವರ್ಷದಿಂದ ಅವ್ರ ಮನೆ ಜನಗಳು ನೋಡ್ತಿದ್ದಾವೆ, ಹೆಂಗಿದ್ದಾರು ಮಾನಿಷ್ಟ್ರಾಗಿ, ಏನು ಕಿತ್ತೋಗಿ ನಿಂತಿದ್ದಾರ ನೀನು ಹಂಗೆ ಅನ್ನಕ್ಕೆ? ನೀನು ಯಾಕೆ ಹಂಗಂದೆ ನೀನು ಜಯಣ್ಣ? ಯಾಕೆ ಹಂಗೆ ಅನ್ಬೇಕಾಗಿತ್ತು ನೀನು? ಗೊತ್ತಿಲ್ಲ ಗುರಿ ಇಲ್ದಾನೆ ನೀನು ಹೊಡ್ದು ಬಡ್ದು ಅವ್ರನ್ನ ಮಾಡ್ಕೊಂಡವಳೆ ಇವ್ರನ್ನ ಮಾಡ್ಕೊಂಡವಳೆ ಅಂತ ಹೇಳಿರೋ ನೀನು. ಅವೆಲ್ಲ ಆಗದ ಮನ್ಸು ನೋಯಿಸ್ಕೊಂಡವಳೆ, ನಾಲ್ಕು ದಿವಸ ಎಲ್ಲ ಸರಿ ಆಯ್ತದೆ. ಸುಮ್ಮನೆ ನೀನು ತಲೆಗೆ ಎಡ್ಸ್ಕೊಳಕ್ ಹೋಗ್ಬೇಡ, ಸುಮ್ಮನೆ ಇರೋದ್ ಕಲಿ. ಹೋಯ್ತೆ ಎಸದಕ್ಕ ಹೋಗಳೆ, ಈಗಲ್ಲ ಅವ್ರ ಮನೆ ಬಂದಿದ್ದು ಹೋಗಳೆ. ಅದ ಅದೇ ಹೆಂಗಡತಗೆ ಸುಮ್ಮನೆ ಇರ್ಬೇಕು ತಗೆ. ಆಗಿದಾಯ್ತು ಹೋಗಿದೈತಿ ಅಂತಾರೆ ಮನೆ ಜಗಳ ಬಂದೇ ಬರ್ತಾವಪ್ಪ. ಅದನ್ನೇ ಕಟ್ಕೊಂಡು ಕೂತ್ಕೊಂಡಿರೋದತ್ತೆ. ಸುಮ್ಮನೆ ಚೆನ್ನಾಗಿರ್ದಾನೆ ಬಿಟ್ಟು ಇದೆಲ್ಲ ಯಾಕ್ ಬೇಕು? ಅಯ್ಯೋ ಅದನ್ನೇ ಹೇಳ್ತಾ ಕುಂತಾರೆ ಕಣವ ನಿಂಗಕ್ಕ ತಾಯಕ್ಕ ಕೆಂಪಕ್ಕವ್ರೆಲ್ಲ ಅದನ್ನೇ ಹೇಳ್ತಾ ಕುಂತವ್ರೆ. ಹೇಳಿ ಯಾರ ಮಾತ್ಕು ಬೆಲೆ ಕೊಡ್ತಲ್ಲ ಹೆಣ್ಣು. ಇಲ್ಲ ನಮ್ಗೆ ಬೇಡವೇ ಬೇಡ, ನಂಗೆ ಬೇಡವೇ ಬೇಡ ಅನ್ಕೊಂಡು ಹಿಡಿದು ಮುಷ್ಟಿ ಆಡಿದ್ನೇ ಮಾತಾಡ್ತಾ ಕೂತವಳೆ, ಮಾತು ಮಾತಾಡಿದ್ನೇ ಮಾತಾಡ್ಕೊಂಡು ಕೂತವಳೆ. ಏನು ಅವ್ರ ತಾನೇ ಏನಂತ ಇದು ಮಾಡೋರು? ಹೇಳಷ್ಟೆಲ್ಲ ನೀ ಹೇಳ್ತಾರೆ, ಕೇಳ್ದೋದ್ಮೇಲೆ ಏನು ಮಾಡೋಕ್ಕಾಗಲ್ಲ ಕಂಪ್ಲಿ ಹೇಳ್ತೀಯಲ್ಲ ನೀನು. ಅಲ್ಲ ಕಣತೆ, ಆಗಿದಾಯ್ತು ಹೋಗಿದಾಯ್ತು. ಈಗ ನಿಮ್ಮ ಮಗ ಎಷ್ಟು ಸತಿ ಕೆಪಲ ಹೊಡೆದು ಮಗ ಊದಿಸಿಲ್ಲ ನನಗೆ, ಎಷ್ಟೆಲ್ಲ ನನಗೆ ಹೊಡೆದು ಹಾಸ್ಪಿಟ್ಲ್ಗೆ ಅಡ್ಮಿಟ್ ಆಗೋ ಮುಟ್ಕೊಂಡು ನಾನು ಸೇರ್ಕೊಂಡಿದ್ದೆ ಒಂದ್ಸತಿ. ಹಂಗೆ ಯಾರ ಮನೆ ಜಗಳ ಬರೀಕಿಲ್ಲ ಅದನ್ನೇ ಕಟ್ಕೊಂಡು ಕೂತ್ಕೊಂಡ್ರೆ ಎಸದಿ ಸುಮ್ಮನೆ ಆಗ್ಬೇಕು ಏನು ಸ ಈಗ ನೆನ್ನೆ ಮನೆ ಮದುವೆ ಆಗಿದ್ದಾರೆ ಇವರು. ಅಣ್ಣ ನೋಡಿಲ್ಲಿ ಹಿಂಗೆ ತಿರ್ಕೊಂಡು ಹಿಂಗೆ ನಿಂತ್ಕೊಂಡಾಗ ಊರೊಳಗೆ ಗೌರವ ಸಿಕ್ಕದ. ಅದನ್ನೇ ಕಣವ ನಾನು ಹೇಳೋದು, ಪಾಪ ಅವರು ಅಲ್ಲಿ ಆ ಕಾಲದಿಂದ ಈ ಕಾಲ ಕಂಟು ಮಾನ ಮರೋದಿ ಕಳ್ಕೊಳ್ದಂಗೆ ಬಾಟ ಮಾಡ್ಕೊ ಬಂದವ್ರೆ. ಈಗೀಗ ಬೀದಿಲಿ ನಿಂತ್ಕೊಳ್ಳೋ ಪರಿಸ್ಥಿತಿ ತಂದು ಮುಡ್ತಾವಲ್ಲ ಇವೆಲ್ಲ ಸೇರ್ಕೊಂಡು ಅಂತ ಅದೇ ಬೇಜಾರಾಯ್ತದೆ. ಸುಮ್ಕಿರತ್ತಾಗೆ ನೆನ್ನೆ ಮನೆ ಎಲ್ಲ ನಿಂಗಕ್ಕೂ ನಿಂಗೂ ಸುತ್ತಿ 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 ಅವ ಅಕ್ಕ ಇಲ್ಲಿ ಬಂದು ಉತ್ಕೊಂಡಿತ್ತಿಲ್ಲ ನಮ್ಮ ಮನೇಲಿ. ನಡಿಯಪ್ಪ ನಡಿ ಜಯಣ್ಣ, ಊಟ ಮಾಡು, ಹೋಗು ಊರಿಗೆ ಬಸ್ ಹತ್ತಿ. ಆಗ ಆಡ್ಕೊಂಡು ನಿಂತ್ಕೊಂಡು ಚಂದಿಲ್ಲಪ್ಪ.
ಅಕ್ಕ ಸಾವಿತ್ರಕ್ಕ, ನೀನು ಏನಾರು ಹೇಳಕ್ಕ, ಬಡ್ಡಿ ಅದನ್ನ ಜನ್ಮ ಇವತ್ತೇ ಹೊಂಟೋಲಿ ನಾನು. ನಾನಂತೂ ಇವತ್ತು ಎಷ್ಟೊತ್ತಾದರೂ ಸಾಯೋದೇ. ಅವ್ರ ಮನೇಲಿ ಏನಾರು ಮಾಡ್ಕೊಂಡು ಸತ್ತೋದ್ರೆ ಅವ್ರ ಮನೆ ಬಾಗ್ಲಲ್ಲಿ ಮುಚ್ಚಾಕ್ಬಿಡ್ತಾರೆ ಎಲ್ಲ ಸೇರ್ಕೊಂಡು. ನಮ್ಮ ಮಾದೇವನಲ್ಲ ಅವ್ರ ಮಾವ ದೊಡ್ಡವನು, ದೊಡ್ಡ ಶ್ರೀಮಂತವನು, ಎಲ್ಲ ಎಮ್ ಎಲ್ ಎ ಗಿಮ್ ಎಲ್ ಎ ಎಲ್ಲ ಗೊತ್ತು ಅವನಿಗೆ. ಫೋನ್ ಮಾಡಿಸ್ಬಿಟ್ಟು ಕುಡ್ದು ಕುಡ್ದು ಸತ್ತೋದ ಅಂತ ಅಂದ್ಬಿಡ್ತಾರೆ, ಬೇಕಾರೆ ಮುಚ್ಚಾಕ್ಬಿಡ್ತಾರೆ ಕೇಸ. ಆತಗೆ ಬಂದೆ ಇಲ್ಗೆ ಇಲ್ಲಾರ ಸತ್ರೆ ಅಕ್ಕ ಕಮಲಕ್ಕ ನೋಡ್ ಸಾವಿತ್ರಕ್ಕ, ನಾನು ಇಲ್ಲಿ ಸತ್ರೆ ನೀನು ಯಾವುದೇ ಕಾರಣಕ್ಕೂ ನೀನು ಮುಚ್ಚಂಗಿಲ್ಲ. ಹಾಂ, ಹೇಳ್ಬೇಕು ನೀನು, ನೀನೇ ಸಾಕ್ಷಿ, ನೀನೇ ಹೇಳ್ಬೇಕು ಕಣಕ್ಕ. ನನ್ನ ಅನಾಥ, ನನ್ನ ನಮ್ಮ ಅವ್ವ ಇಲ್ಲ, ನಮ್ಮ ಅಪ್ಪಿಲ್ಲ. ಇವತ್ತು ಅನಾಥ ಹೆಣ ಬಿದ್ದರೂ ನೀನೇ ನಮ್ಮ ಅವ್ವನಂಗೆ. ಆ ಮುಂಡೆ ಮಕ್ಕಳೇ ಕಾರಣ, ಇವನು ಜಯಣ್ಣನ ಸಾಗ ಅವ್ರ ಮನೆಯವರೇ ಕಾರಣ, ಎಲ್ಲಕ್ಕಿಂತ ಹೆಚ್ಚಾಗಿ ಆ ಯಶೋದಿ ಯಶೋದಿ ಕಾರಣ ಅಂತ ನೀನು ನೀನು ಹೇಳ್ಬೇಕು ಕಣಕ್ಕ. ನೀನು ಇಷ್ಟು ಮಾಡ್ಬೇಕು ನೀನು.
ಹ್ಞೂ ಹೇಳಕ್ಕಾಯ್ತದಪ್ಪ.
ಹೇಳಕ್ಕಾಯ್ತು ನಡಿ.
ಮನೆ ಕದನಿ ಅಕ್ಕ, ಹ್ಞೂ ತಾವು ಬಿಡಕ್ಕ ಬಸಿಯ.
ಏ ಜಯಣ್ಣ, ಇದೇನಿದು ಇಲ್ಲೇನು ಮನೆ ಕಂಡಿ ನೀನು?
ಅಕ್ಕ, ಒಂಚೂರು ತಾವು ಬಿಡು, ಮನೆ ಕತೀನಿ, ನಿನ್ನ ಜಾಗ ಒತ್ಕೊ ಹೋದನ.
ಆ, ನಡಿ ನಡಿ, ಜಗ್ಲಿ ಮ್ಯಾಕ್ ನಡಿ, ಜಗ್ಲಿ ಮ್ಯಾಕ್. ಇಲ್ಲಿ ಇಲ್ಲೇ ಮಣ್ಣು ನೆಲದಲ್ಲಿ ಮನೆ ಕಂಡಿಯಾ? ನಡಿ ಅತ್ತಾಗಿ ಜಗ್ಲಿ ಮೇಲೆ ಮನಿಕೋ.
ಹಾಂ ಸರಿ ಕಣಕ್ಕ, ಇಷ್ಟು ಹೇಳ್ದೆ ಅಲ್ವಾ? ಆಯಿತು, ನೀನು ನಮ್ಮ ಅವ್ವನಂಗೆ ನೀನು. ಹಾಂ, ಜಗ ಮೇಲೆ ಮನೆ ಕತೀನಿ.
ಅಲ್ಲ ಕಣತೆ, ಇಲ್ಲೇ ಜಗ್ಲಿ ಮೇಲೆ ಮನ್ಸಿದ್ರಿ ಅದೇ ಒಣೆ ಬರ ನಮಗೆ ಏನಾರು ಹೆಚ್ಚು ಕಮ್ಮಿ ಆದ್ರೆ? ಅಯ್ಯೋ ಸುಮ್ಮನಿರ್ಲೆ, ಏನು ಹೆಚ್ಚು ಕಮ್ಮಿ ಆಗಿತ್ತು? ಸುಮ್ಕಿರತ್ತಾಗೆ ಮನೆ ಕಳ್ಳಂತೆ. ಅವನಿಲ್ಲ ಮಗ, ಅದೆಲ್ಲ ಅಂಗಡಿ ಕಡೆ ಹೋಯ್ತೀವಿ ಅಂದ್ಬಿಟ್ಟು ಹೋದ್ರು. ಕೆಲ್ಸಕ್ಕೆ ಹೋಗಿಲ್ವ ಇವತ್ತು? ಇಲ್ಲಪ್ಪ, ಇವತ್ತು ಮಳೆ ಅಂದ್ಬಿಟ್ಟು ಎಲ್ಲೂ ಕೆಲ್ಸಕ್ಕೆ ಹೋಗಿ ಮತ್ತೆ ಯಾರುವೆ. ಓ ಸರಿ ಸರಿ ಬಿಡು ಮತ್ತೆ. ಅಯ್ಯೋ ಅವನು ಸಾಕಾಗಿ ಬರ್ತಾನೆ, ಏನಾದ್ರು ಬಾಡಿಗೆ ತತ್ತೀನಿ ಅಂದಿದಾನ? ಏನು ಹೇಳಿಲ್ಲಪ್ಪ, ಚಿನ್ನು ಬರ್ತೀನಿ ಅಂತಿದ್ಲು, ಏನಾದ್ರು ಮಾಡ್ಬೇಕಾಗಿತ್ತು. ಕರೆಯಣ್ಣ ಮನೆ ಮರಿ ಕಡ್ದಿರಂತಲ್ಲೇ ಹಾಡ ಚೆನ್ನಾಗಿತ್ತಂತೆ. ಆ ಹೊಸ ಚೆನ್ನಾಗಿತ್ತು ಅವ್ರದ್ದು ಹಾಡು. ತಗೊಳ್ಳಿರು ಒಂದು ಎರಡು ಕೆಜಿ ಬಾಡ್ನೆಯ. ಅಯ್ಯೋ ಆರ್ನೂರು ರೂಪಾಯಿ ಕಣತೆ, ಕೆಜಿ ಆರ್ನೂರು ರೂಪಾಯಿ ಹೇಳ್ತಾರೆ. ಅಯ್ಯೋ ಆದ್ರೆ ಆಯ್ತು ತಕೋ, ಚಿನ್ನು ಚಿನ್ನು ಗಂಡ ಎಲ್ಲ ಬರ್ತಾರೆ ಅಂದಿದ್ದೆಲ್ಲ. ಕೊಡ್ತೀನಿ ನಾನು ಅವ್ನು ಬಂದ್ರಂಗ ಅನ್ನು. ಅತ್ತೆ ಕಾಸು ಕೊಟ್ಟದಂತೆ, ಕತ್ರ ಸುಸ್ಕ ಬನ್ನಿ ಅಂದ್ಬಿಟ್ಟು. ಚಿಕನ್ ಗಿಕನ್ ಬೇಡ, ಮಟನ್ ಸಾಕಾಯ್ತದೆ ಅಲ್ವಾ? ಅಯ್ಯೋ ಸಾಕು ಬಿಡಿ, ಎರಡು ಕೆಜಿ ಮಟನ್ಗಿಂತ ಬೇಕಾ? ಅಲ್ಲ ಮುಗಿಗೆ ಕಬಾಬ್ ಗಿಬಾಬ್ ಹಾಕೊಟ್ಟಿಯಾ? ಅಯ್ಯೋ ಅದೇನ್ ತಿಂದದು ಮಟನ್ನೇ, ಅಷ್ಟೇ ಹುಳಿ ಎತ್ಕೊಡ್ತೀನಿ, ನಾಲ್ಕು ಪೀಸ್ ತಿನ್ಕತಾನೆ ಬಿಡಿ. ಹಂಗೆ ಮಾಡು ಮತ್ತೆ. ಸಾಂಬಾರ್ ಸೊಪ್ಪು ಇದ್ದದ್ಲೆ? ಸಾಂಬಾರ್ ಸೊಪ್ಪು ಹಸಿ ಶುಂಠಿ ಯಾವ್ದು ಇಲ್ಲ ಕಣತೆ. ತಂದ್ಕೊಟ್ಟಂತ ಅಡಿಲಿ ಹಳ್ಳಿ ಕಟ್ಟೆ ಮಾಡ್ತಿರ್ತಾನವೆ, ನಾಲ್ಕೇ ನಾಲ್ಕು ಕಡ್ಡಿ ಕಟ್ಟಾರ ಹತ್ತು ರೂಪಾಯಿಗೆ ಏನು ಹೋಯ್ತದೆ ಅಂತ. ಹಾ ಹಾಕ್ತಾರು ಚೆನ್ನಾಗಿಲ್ಲ ಸಾರು. ಓ ಚೆನ್ನಾಗದ, ಅದು ಹಾಕೊಡ್ತಾನೆ ಚೆನ್ನಾಗ್ತದೆ. ಅಯ್ಯೋ ಥೂ, ಅದೇ ವಾಂತಿ ಮಾಡ್ಕೊತಾವನಲ್ಲತೆ. ಅಯ್ಯೋ ಜಯಣ, ಯಾಕಪ್ಪ? ಅಯ್ಯೋ ಅದೇ ನೋಡಿ ಇಲ್ಲಿ ಹೋಗಿ ಜಗ್ಲಿ ಮೇಲೆ ಮನೆಗೆ ಅಂದ್ರಲ್ಲ, ಇಲ್ಲಿ ಜಗ್ಲಿನ ಹದ್ಗೆಡ್ಸ್ತಾ ಕುಂತವನೆ. ಅಯ್ಯೋ ಏನ ಮಾಡೋದೀಗ? ಏನು ಬಟ್ಟೆ ಬರೆಗೆಲ್ಲ ಕಕ್ಕತ್ತ ಕೂತವನಲ್ಲ. ಅಯ್ಯೋ ಮೊಬೈಲ್ ಹೋದ ನಾಗರಾಜ. ಅಯ್ಯೋದಿಲ್ಲ ತಗೋ ಹೋದ್ರು ನಿಲ್ವಾ? ತಡವನ್ ನೋಡ್ತೀನಿ, ಕರ್ಕ ಬರ್ತೀನಿ ತಡೀಲಿ. ಅಯ್ಯೋ ಆಯ್ಕಿಲ್ಲ ಕಂತ ತೀರ್ಕೊಟ್ಟಲ್ಲ ಹೊರ್ದಾಡಕ್ಕೆ. ಇದ್ಯಾಕೆ ಇಲ್ಲಿ ಬಂದಿದ್ದ ನಮ್ಮ ಮನೆ ಬಾಕ್ಲು ಕಕ್ಕಕ್ಕೆ ಏನು ಬಾಲಿಟ್ಟಾಕ ನೋಡಲ್ಲಿ. ಮಾತಾಡ್ಸ್ನಿಲ್ಲ ಅಂದ್ರೆ ಮಾತಾಡ್ಸ್ನಿಲ್ಲ ಅಂತಾರೆ. ಮಾತಾಡ್ತಾರೆ ಹಿಂಗೆ ಕುಡ್ದ್ಬಿಟ್ಟು ಬಂದ್ಬಿಟ್ಟು ಹಿಂಗೆ ಜಗ್ಲಿ ಮೇಲೆ ನಾನು ರಾಮ್ ಪಿಡಿಸ್ತಾ ಕುಂತಾನೆಲ್ಲ ಕಕ್ಕೊಂಡು. ಅಯ್ಯೋ ಬಾಯಲ್ಲಿ ಇಟ್ಟಾಕ ಕಣು ಹೋಗು, ಏನು ಇವೇ ಸರಿ ಇವು? ಅದೇನೇ ಯಾವ ಕಾಲ ಬುದ್ಧಿ ಕಲ್ತವ ಕಾಣೆ. ಥೂ. ಅದೇ ನನಗೆ ಅವ್ರ ಮನೆಯವ್ರಿಗೆ ಬಂದು ಕರ್ಕೊಂಡು ಹೋಗ್ಲಂತೆ. ಅಯ್ಯೋ ಸುಮ್ಕಿರು, ಅವ್ರ ಮನೆಯವ್ರಿಗೆ ಹೇಳೋದು ಬೇಡ. ನಾಗರಾಜನ ಕೈಲಿ ಮೊದಲು ಹೊಸಿ ತೊಳಸ್ಬಿಡೋದ ಇದನ್ನೆಲ್ಲನೂ ತೊಳಸ್ಬಿಟ್ಟು ಆಮೇಲೆ ಹೇಳಕ್ಕಾಯ್ತದೆ. ನೋಡ್ಕೊಂಡ ತಕ್ಷಣ ಹೆಂಗೆ ಓಡ್ ಬಂದವಳೆ ಅಂತ ಅನ್ಕೊಳಕ್ಕಿಲ್ವಾ? ನೀವು ಸರಿ ಬಿಡಿ, ಅವರ ಹಣೆ ಬಂದು ನಮ್ಗೆ ನಾಳೆ ಬಂದು ಬಂದಿದ್ದು ಅವ್ನು ಕಕ್ಕದಂತೆ ನಾ ತೊಳೆದಂತ ಇದೊಳೆ ಸರಿ ಕಣತೆ. ಹ್ಞೂ ಇರ್ಲಿ ಇರ್ಲಿ ಸುಮ್ಕಿರು, ನೋಡ್ತೀನಿ ನಾಗರಾಜನ, ನೋಡ್ತೀನಿ ಸುಮ್ಕಿರು, ಕರ್ಕ ಬರ್ತೀನಿ ಅವನ್ನ, ಆಮೇಲೆ ನೋಡ್ಕೊಳಕಾಯ್ತದೆ. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.